ನಮಸ್ತೆ ಗೆಳೆಯರೇ, ನಾನು ನಿಮ್ಮ ಅಭಿಲಾಷ್. ಇಂದು ಈ ವಿಡಿಯೋ ಮೂಲಕ ರಾಜ ವಿಕ್ರಮಾದಿತ್ಯನ ಅರಮನೆಗೆ ಕಳ್ಳರು ಏಕೆ ನುಗ್ಗಿದರು ಮತ್ತು ನಂತರ ಏನಾಯಿತು ಎಂದು ನೋಡೋಣ ಬನ್ನಿ ಗೆಳೆಯರೇ. ಒಮ್ಮೆ ರಾಜ ವಿಕ್ರಮಾದಿತ್ಯನು ರಾತ್ರಿಯ ಸಮಯದಲ್ಲಿ ತಿರುಗಾಡುತ್ತಾ ನದಿಯ ತೀರಕ್ಕೆ ಬಂದನು. ಆಗ ಯಾರೋ ಕಿರುಚಿದ ಶಬ್ದ ಅವನಿಗೆ ಕೇಳಿಸಿತು. ಶಬ್ದದ ದಿಕ್ಕಿನಲ್ಲೇ ಓಡಿದನು. ಆಗ ನದಿಯಲ್ಲಿ ಒಬ್ಬ ಯುವಕ ಮತ್ತು ಯುವತಿ ತೀವ್ರವಾದಂತಹ ಹರಿವಿನೊಂದಿಗೆ ಕೊಚ್ಚಿ ಹೋಗುತ್ತಿದ್ದರು. ಇದನ್ನು ಕಂಡ ವಿಕ್ರಮಾದಿತ್ಯನು ಚುರುಕಾಗಿ ನದಿಗೆ ಜಿಗಿದು ಆ ಇಬ್ಬರನ್ನ ರಕ್ಷಿಸಿ ದಡಕ್ಕೆ ತಂದನು. ಯುವತಿಯ ಅಂಗಾಂಗದಿಂದನೂ ಸೌಂದರ್ಯ ಅನ್ನೋದು ಒಸರುತ್ತಿತ್ತು. ಆಕೆಯ ಸೌಂದರ್ಯಕ್ಕೆ ಅಪ್ಸರೆಯರು ನಾಚುತ್ತಿದ್ದರು. ಯಾವುದೇ ಋಷಿ ಅವಳನ್ನು ಕಂಡ್ರೆ ತನ್ನ ತಪಸ್ಸನ್ನ ತ್ಯಜಿಸಿಬಿಟ್ಟು ಅವಳ ಜೊತೆಗೆ ಸಂಸಾರವನ್ನ ಮಾಡಲು ಸಿದ್ಧರಾಗುವಷ್ಟು ಸುಂದರಿಯಾಗಿದ್ದಳು. ಇಬ್ಬರು ತಮ್ಮ ಪ್ರಾಣವನ್ನ ಉಳಿಸಿದವನನ್ನ ಕೃತಜ್ಞತೆಯಿಂದ ನೋಡುತ್ತಿದ್ದರು. ಆಗ ಯುವಕ ಹೇಳಿದನು, ನಾನು ನನ್ನ ಕುಟುಂಬದೊಂದಿಗೆ ಎಲ್ಲಿಗೋ ದೋಣಿಯಲ್ಲಿ ಹೋಗುತ್ತಿದ್ದೆವು. ಆಗ ಸಮುದ್ರದಲ್ಲಿ ಭೀಕರವಾದಂತಹ ಬಿರುಗಾಳಿ ಬಂದಿತು ಮತ್ತು ಇಡೀ ದೋಣಿ ಸಮುದ್ರದ ಆಳಕ್ಕೆ ಮುಳುಗಿತು. ನಾವಿಬ್ಬರು ಹೇಗೋ ಈಜಿ ಇಲ್ಲಿಗೆ ತಲುಪಿದೆವು. ನಾವಿಬ್ಬರು ಒಡಹುಟ್ಟಿದವರು ಮತ್ತು ಸಾರಂಗ ದೇಶಕ್ಕೆ ಸೇರಿದವರು ಎಂದು ಆ ಯುವಕ ವಿಕ್ರಮಾದಿತ್ಯನಿಗೆ ತಮ್ಮ ಪರಿಚಯವನ್ನ ನೀಡಿದನು. ಆಗ ವಿಕ್ರಮಾದಿತ್ಯ, ನಾನು ನಿಮ್ಮನ್ನ ನಿಮ್ಮ ರಾಜ್ಯಕ್ಕೆ ತಲುಪಿಸುತ್ತೇನೆ, ಈಗ ನನ್ನೊಂದಿಗೆ ಬನ್ನಿ ಎಂದು ವಿಕ್ರಮಾದಿತ್ಯ ಅವರಿಬ್ಬರನ್ನ ಕರೆದುಕೊಂಡು ಅರಮನೆ ಕಡೆಗೆ ಹೊರಟನು. ಕೋಟೆಯ ದ್ವಾರದಲ್ಲಿ ನಿಂತಿದ್ದ ದ್ವಾರಪಾಲಕನು ವಿಕ್ರಮಾದಿತ್ಯನಿಗೆ ನಮಸ್ಕರಿಸಿದಾಗ ಅವರಿಬ್ಬರಿಗೆ ತಿಳಿಯಿತು, ತಮ್ಮನ್ನು ರಕ್ಷಿಸಿದವನು ಸಾಮಾನ್ಯ ವ್ಯಕ್ತಿಯಲ್ಲ, ಸ್ವಯಂ ರಾಜ ವಿಕ್ರಮಾದಿತ್ಯ ಎಂದು. ಅವರಿಬ್ಬರು ಕೃತಜ್ಞತೆಯಿಂದ ವಿಕ್ರಮಾದಿತ್ಯನ ಕಡೆಗೆ ನೋಡಿದರು. ಅರಮನೆಯನ್ನ ತಲುಪಿದ ನಂತರ ವಿಕ್ರಮಾದಿತ್ಯನು ಆ ಯುವಕ ಮತ್ತೆ ಯುವತಿಗೆ ಉಳಿಯಲು ಬೇಕಾದ ಎಲ್ಲಾ ಸೌಲಭ್ಯಗಳನ್ನ ಮಾಡಿಕೊಡುವಂತೆ ತನ್ನ ಸೇವಕರಿಗೆ ಆದೇಶ ನೀಡಿದನು. ಯುವಕನು ತನ್ನ ಸೋದರಿಯ ವಿವಾಹದ ಬಗ್ಗೆ ತುಂಬಾ ಚಿಂತಾಕ್ರಾಂತನಾಗಿದ್ದನು. ಅವನ ಸೋದರಿಯ ಸೌಂದರ್ಯವು ಯಾವುದೇ ರಾಜಕುಮಾರಿಗಿಂತಲೂ ಕಡಿಮೆ ಇರಲಿಲ್ಲ. ಆದ್ದರಿಂದ ಆಕೆಯ ವಿವಾಹವನ್ನು ಯಾವುದಾದರೂ ರಾಜನೊಂದಿಗೆ ಮಾಡಬೇಕೆಂದು ಯುವಕನು ಬಯಸಿದ್ದನು. ಹಾಗೆ ಅವನು ವಿಕ್ರಮಾದಿತ್ಯನಿಗೆ ಏಕೆ ತನ್ನ ಸೋದರಿಯನ್ನು ಕೊಟ್ಟು ವಿವಾಹ ಮಾಡಬಾರದೆಂದು ಯೋಚಿಸಿದನು ಮತ್ತು ತನ್ನ ಸೋದರಿಯನ್ನ ಕರೆದನು. ಆಗ ಅವಳು ಹೊಸ ಉಡುಪಿನೊಂದಿಗೆ ಹೊರಬಂದಾಗ ಅವಳ ಸೌಂದರ್ಯವು ಕಂಡು ದೇವತೆಗಳೂ ಮೋಹಿತರಾಗುವಷ್ಟು ಅದ್ಭುತವಾಗಿದ್ದಳು. ಯುವಕನು ತನ್ನ ಸೋದರಿಯನ್ನ ಕರೆದುಕೊಂಡು ವಿಕ್ರಮಾದಿತ್ಯನ ಬಳಿಗೆ ಹೋದನು. ವಿಕ್ರಮಾದಿತ್ಯನು ಅವರಿಬ್ಬರನ್ನ ಕಂಡು, ನಿಮ್ಮ ತೆರಳುವಿಕೆಗೆ ಸೂಕ್ತ ವ್ಯವಸ್ಥೆಯನ್ನ ಮಾಡಲಾಗಿದೆ ಎಂದನು. ಆಗ ಯುವಕನು ಕೃತಜ್ಞತೆಯನ್ನ ತೋರಿಸುತ್ತಾ, ನಾನು ಜೀವನ ಪರ್ಯಂತ ನಿಮ್ಮ ಉಪಕಾರಕ್ಕೆ ಋಣಿಯಾಗಿರುತ್ತೇನೆ. ಓ ರಾಜನೇ, ನಾನು ನಿಮಗೆ ಒಂದು ಚಿಕ್ಕ ಉಡುಗೊರೆಯನ್ನು ಕೊಡಲು ಬಯಸುತ್ತೇನೆ ಎಂದು ಹೇಳಿ ತನ್ನ ಸೋದರಿಯನ್ನ ವಿಕ್ರಮಾದಿತ್ಯನಿಗೆ ಅರ್ಪಿಸಿದನು. ಅವನಿಗೆ ವಿಶ್ವಾಸವಿತ್ತು, ವಿಕ್ರಮಾದಿತ್ಯ ಆಕೆಯ ಸೌಂದರ್ಯಕ್ಕೆ ಮೋಹಿತನಾಗಿ ಆಕೆಯನ್ನ ತನ್ನ ರಾಣಿಯಾಗಿ ಮಾಡಿಕೊಳ್ಳುತ್ತಾನೆ ಎಂದು. ಆಗ ವಿಕ್ರಮಾದಿತ್ಯ ಹೇಳಿದನು, ಇಂದಿನಿಂದ ನಿನ್ನ ಸಹೋದರಿಯನ್ನ ರಾಜ ವಿಕ್ರಮಾದಿತ್ಯನ ಸಹೋದರಿ ಎಂದೇ ಕರೆಯಲಾಗುವುದು.
ನಾನು ಅವಳಿಗೆ ಯೋಗ್ಯ ವರನನ್ನ ಹುಡುಕಿ ಆಕೆಯ ವಿವಾಹವನ್ನು ಆಡಂಬರದಿಂದ ಮಾಡಿಸುತ್ತೇನೆ ಎಂದನು. ಆಗ ಯುವಕನು ವಿಕ್ರಮಾದಿತ್ಯನ ಮುಖವನ್ನೇ ದಿಟ್ಟಿಸಿ ನೋಡುತ್ತಾ ನಿಂತನು ಮತ್ತು ಅವನ ಮನಸ್ಸಿನಲ್ಲಿ ವಿಕ್ರಮಾದಿತ್ಯನ ಬಗ್ಗೆ ಗೌರವವು ಇನ್ನಷ್ಟು ಹೆಚ್ಚಾಯಿತು. ಕೆಲ ಕಾಲ ಕಳೆದ ನಂತರ ರಾಜ ವಿಕ್ರಮಾದಿತ್ಯನು ಒಬ್ಬ ಪಂಡಿತನನ್ನ ಕರೆದನು ಮತ್ತು ಬಹಳಷ್ಟು ಧನವನ್ನು ಅವನಿಗೆ ಕೊಟ್ಟು ಉದಯಗಿರಿ ರಾಜ್ಯದ ರಾಜಕುಮಾರನಿಗೆ ತನ್ನ ಸೋದರಿಯ ವಿವಾಹದ ಪ್ರಸ್ತಾಪವನ್ನ ಮಾಡುವಂತೆ ಕಳುಹಿಸಿದನು. ಆದರೆ ಆ ಪಂಡಿತನು ಆ ದಿನ ಸಂಜೆಯೇ ಮರಳಿ ಬಂದನು. ಅವನ ಮುಖದಲ್ಲಿ ಭಯವಿತ್ತು. ರಾಜ ವಿಕ್ರಮಾದಿತ್ಯನು ಕಾರಣವನ್ನ ಕೇಳಿದಾಗ ಪಂಡಿತನು, ದಾರಿಯಲ್ಲಿ ಕೆಲವು ದರೋಡೆಕೋರರು ನನ್ನನ್ನು ಸುತ್ತುವರೆದು ಲೂಟಿ ಮಾಡಿದರು ಎಂದನು. ಇದನ್ನು ಕೇಳಿ ವಿಕ್ರಮಾದಿತ್ಯನಿಗೆ ಆಶ್ಚರ್ಯವಾಯಿತು. ಇಷ್ಟು ಉತ್ತಮವಾದಂತಹ ಆಡಳಿತ ವ್ಯವಸ್ಥೆ ಇದ್ದರೂ ದರೋಡೆಕೋರರು ಹೇಗೆ ಸಕ್ರಿಯರಾಗಿದ್ದಾರೆ ಎಂದು ಆಶ್ಚರ್ಯವಾಯಿತು. ವಿಕ್ರಮಾದಿತ್ಯನು ಆ ದರೋಡೆಕೋರರನ್ನ ಕಂಡುಹಿಡಿಯಲು ತೆರಳಿದನು. ಅವನು ಆ ಒಂಟಿಯಾದ ಸ್ಥಳಕ್ಕೆ ತಲುಪಿದನು. ಅಲ್ಲಿ ದರೋಡೆಕೋರರು ಪಂಡಿತನನ್ನ ಲೂಟಿ ಮಾಡಿದ್ದರು. ಆಗ ಮರದ ಕೆಳಗೆ ನಾಲ್ಕು ಜನ ಅನುಮಾನಾಸ್ಪದ ವ್ಯಕ್ತಿಗಳು ಕುಳಿತಿರುವುದನ್ನ ಕಂಡನು. ವಿಕ್ರಮಾದಿತ್ಯನಿಗೆ ತಿಳಿಯಿತು, ಇವರೇ ಆ ದರೋಡೆಕೋರರು ಎಂದು. ವಿಕ್ರಮಾದಿತ್ಯನನ್ನ ಗುಪ್ತಚರ ಎಂದು ದರೋಡೆಕೋರರು ಭಾವಿಸಿದರು. ವಿಕ್ರಮಾದಿತ್ಯನು, ನೀವು ನನ್ನನ್ನು ನೋಡಿ ಭಯಪಡುವ ಅಗತ್ಯವಿಲ್ಲ, ನಾನು ನಿಮ್ಮಂತೆ ಕಳ್ಳ ಎಂದನು. ಅವರಲ್ಲಿ ಒಬ್ಬನು, ನಾವು ಕಳ್ಳರಲ್ಲ, ನಾವು ಗೌರವಾನ್ವಿತ ವ್ಯಕ್ತಿಗಳು, ಯಾವುದೋ ವಿಷಯದ ಬಗ್ಗೆ ಚರ್ಚಿಸಲು ಇಲ್ಲಿ ಕುಳಿತಿದ್ದೇವೆ ಎಂದನು. ಆಗ ವಿಕ್ರಮಾದಿತ್ಯನು, ನಾಟಕ ಮಾಡಬೇಡಿ, ನನ್ನನ್ನು ನಿಮ್ಮ ತಂಡಕ್ಕೆ ಸೇರಿಸಿಕೊಳ್ಳಿ ಎಂದನು. ಆಗ ಕಳ್ಳನು ತಮ್ಮ ತಂಡದ ರಹಸ್ಯವನ್ನ ಬಿಚ್ಚಿಟ್ಟನು. ನಾಲ್ಕು ಜನ ನಮ್ಮಲ್ಲಿ ಇದ್ದೇವೆ, ನಾಲ್ಕು ಜನರಿಗೂ ನಾಲ್ಕು ವಿಭಿನ್ನ ಕೌಶಲ್ಯಗಳಿದೆ. ಒಬ್ಬನು ಕಳ್ಳತನಕ್ಕೆ ಶುಭ ಮುಹೂರ್ತವನ್ನ ಆಯ್ಕೆ ಮಾಡುತ್ತಾನೆ, ಇನ್ನೊಬ್ಬನು ಪಕ್ಷಿ ಮತ್ತೆ ಪ್ರಾಣಿಗಳ ಭಾಷೆಯನ್ನ ಅರ್ಥೈಸುತ್ತಾನೆ, ಮೂರನೆಯವನು ಅದೃಶ್ಯವಾಗುವ ಕಲೆ ಗೊತ್ತು ಮತ್ತು ನಾಲ್ಕನೆಯವನು ಎಂತಹ ಭಯಾನಕ ಯಾತನೆಯನ್ನು ಅನುಭವಿಸಿದರೂ ಒಂದು ಶಬ್ದವನ್ನ ಸಹ ಮಾಡುವುದಿಲ್ಲ ಎಂದನು. ವಿಕ್ರಮಾದಿತ್ಯನು ಅವರ ವಿಶ್ವಾಸವನ್ನ ಗೆಲ್ಲುವುದಕ್ಕಾಗಿ, ನನಗೆ ಎಲ್ಲಾದರೂ ಧನಸಂಪತ್ತನ್ನ ಬಚ್ಚಿಟ್ರೆ ಅದನ್ನು ಕಾಣುವ ಶಕ್ತಿ ಇದೆ ಎಂದು ಹೇಳಿದನು. ಇದನ್ನು ಕೇಳಿ ವಿಕ್ರಮಾದಿತ್ಯನನ್ನ ಕಳ್ಳರು ತಮ್ಮ ಗುಂಪಿಗೆ ಸೇರಿಸಿಕೊಂಡರು. ನಂತರ ಅವರು ವಿಕ್ರಮಾದಿತ್ಯನ ಅರಮನೆಯ ಒಂದು ಭಾಗದಲ್ಲಿ ಕಳ್ಳತನ ಮಾಡುವ ಯೋಜನೆಯನ್ನ ರೂಪಿಸಿದರು. ಅಲ್ಲಿ ರಾಜಕೀಯ ಖಜಾನೆಯನ್ನ ಇಡಲಾಗಿತ್ತು. ಅವರು ಗುಪ್ತ ಮಾರ್ಗದಿಂದ ಅರಮನೆಯನ್ನ ಪ್ರವೇಶಿಸಿದರು ಮತ್ತು ಸಂತೋಷದಿಂದ ಕಳ್ಳತನವನ್ನ ಮಾಡಿ ಹೊರಗಡೆ ಬರುತ್ತಿರುವಾಗ ಸೈನಿಕರು ಅವರನ್ನ ಹಿಡಿದುಕೊಂಡರು. ಬೆಳಿಗ್ಗೆ ಅವರನ್ನ ರಾಜ ದರ್ಬಾರಿಗೆ ಬಂಧಿಸಿ ಕರೆತರಲಾಯಿತು. ಅವರು ಭಯದಿಂದ ನಡುಗುತ್ತಿದ್ದರು. ತಮ್ಮವನೇ ಆದ ಐದನೆಯವನನ್ನ ಸಿಂಹಾಸನದ ಮೇಲೆ ಕಂಡು ಅವರು ಮೌನರಾದರು. ರಾಜದಂಡಕ್ಕಾಗಿ ಕಾಯುತ್ತಿದ್ದರು. ಆದರೆ ವಿಕ್ರಮಾದಿತ್ಯನು ಅವರಿಗೆ ಯಾವುದೇ ಶಿಕ್ಷೆಯನ್ನ ವಿಧಿಸದೆ ಅವರಿಗೆ ಕ್ಷಮಾದಾನವನ್ನ ಕೊಟ್ಟನು ಮತ್ತು ಇನ್ನು ಮುಂದೆ ಅಪರಾಧ ಮಾಡದಿರುವಂತೆ ವಾಗ್ದಾನವನ್ನ ತೆಗೆದುಕೊಂಡನು. ಮತ್ತೆ ವಿಕ್ರಮಾದಿತ್ಯನು, ನಿಮ್ಮ ಕೌಶಲ್ಯವನ್ನ ಜನರ ಕಲ್ಯಾಣಕ್ಕಾಗಿ ಬಳಸಿಕೊಳ್ಳಿ ಎಂದನು. ನಾಲ್ಕು ಜನ ದರೋಡೆಕೋರರು ರಾಜನ ಆಜ್ಞೆಯನ್ನ ಮನಸಾರೆ ಒಪ್ಪಿಕೊಂಡರು.
ಮತ್ತು ಸುಜನರಂತೆ ಜೀವನ ಕಳೆಯಲು ಆರಂಭಿಸಿದರು. ವಿಕ್ರಮಾದಿತ್ಯನು ಅವರನ್ನ ತನ್ನ ಸೇನೆಯಲ್ಲಿ ಸೇರಿಸಿಕೊಂಡನು. ಕೆಲ ಕಾಲದ ನಂತರ ವಿಕ್ರಮಾದಿತ್ಯನು ತನ್ನ ಸಹೋದರಿಯ ವಿವಾಹವನ್ನ ಆಡಂಬರದಿಂದ ನೆರವೇರಿಸಿದನು. ಇನ್ನು ವಿಕ್ರಮಾದಿತ್ಯನ ಮುಂದಿನ ವಿಡಿಯೋಗಳೇನಾದರೂ ಬೇಕಾದರೆ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಈ ಒಂದು ಚಿಕ್ಕ ಪ್ರಯತ್ನ ನಿಮಗೆ ಏನಾದರೂ ಇಷ್ಟ ಆದರೆ ಹರಸಿ ಬೆಳೆಸಿ. ಧನ್ಯವಾದಗಳು.